ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತುಳಸಿ ಗಿಡದ ಬಳಿ ಈ ಒಂದು ಸಣ್ಣ ಕೆಲಸ ಮಾಡಿ, ಅದೃಷ್ಟ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಆಧ್ಯಾತ್ಮಿಕ ಪವಿತ್ರವಾದ ಗಿಡ ಎಂದು ಪರಿಗಣಿಸಲಾಗಿದೆ. ನಮ್ಮ ಧರ್ಮದ ಪ್ರಕಾರ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ಪ್ರತಿದಿನ ಪೂಜೆ ಮಾಡುವುದರಿಂದ ಐಶ್ವರ್ಯ ಮತ್ತು ಸಂಪತ್ತು, ಸಮೃದ್ಧಿ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಮನೆಯ ಮುಂದೆ ತುಳಸಿ ಗಿಡವನ್ನು ನೆಡುವುದರಿಂದ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ವಿಷ್ಣುಪ್ರಿಯ ಎಂದು ಹೆಸರು ಹೊಂದಿರುವ ತುಳಸಿ ಗಿಡದ ಬಳಿ ಈ ಕೆಲವು ವಿಶೇಷವಾದ ವಸ್ತುಗಳನ್ನು ಇಡುವುದರಿಂದ ಐಶ್ವರ್ಯ, ಸಂತೋಷ ಮತ್ತು ಮಹಾಲಕ್ಷ್ಮೀ ದೇವಿಯ ಕೃಪೆ ಲಭಿಸುತ್ತದೆ ಎಂದು ನಂಬಲಾಗಿದೆ. ಮೊದಲಿಗೆ ಧಾರ್ಮಿಕ ನಂಬಿಕೆಯ ಪ್ರಕಾರ ಸಾಲಿಗ್ರಾಮ ಭಗವಾನ್ ವಿಷ್ಣುವಿನ ರೂಪವಾಗಿದೆ. ತುಳಸಿ ಗಿಡದ ಬಳಿ ಇದನ್ನು ಇಡುವುದರಿಂದ ಮಹಾಲಕ್ಷ್ಮಿ ಹಾಗೂ ವಿಷ್ಣು ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತದೆ ಎಂಬ ನಂಬಿಕೆ ಇದೆ. ಸಾಲಿಗ್ರಾಮವನ್ನು ತುಳಸಿ ಹಬ್ಬದಂದು ಅಥವಾ ಯಾವುದಾದರೂ ಹುಣ್ಣಿಮೆಯ ದಿನದಂದು ತುಳಸಿ ಗಿಡದ ಪೂರ್ವ ದಿಕ್ಕಿನಲ್ಲಿ ಇಡುವುದರಿಂದ ಐಶ್ವರ್ಯ, ಧನ ಸಂಪತ್ತು ಹೆಚ್ಚಾಗುತ್ತದೆ. ಇದರಿಂದ ಮಹಾಲಕ್ಷ್ಮಿ ವಾಸ ಮನೆಯಲ್ಲಿ ಸ್ಥಿರವಾಗುತ್ತದೆ ಮತ್ತು ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರು ಹಾಕುವಾಗ ಅದಕ್ಕೆ ಒಂದು ಚಮಚ ಹಾಲನ್ನು ಸೇರಿಸಿ ಅರ್ಪಿಸಿದರೆ ಅದು ಸಾಕ್ಷಾತ್ ವಿಷ್ಣುವಿಗೆ ಹಾಲು ಅರ್ಪಿಸಿದಷ್ಟು ಫಲವನ್ನು ನೀಡುತ್ತದೆ. ಇದು ಮನೆಯಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಅಭಿವೃದ್ಧಿಯನ್ನು ತರುತ್ತದೆ. ಆರ್ಥಿಕ ಲಾಭಗಳು ಹೆಚ್ಚಾಗುತ್ತದೆ. ಗುರುಗ್ರಹದ ಸ್ಥಾನ ಬಲಪಡಿಸಿ ಕಷ್ಟಗಳನ್ನು ನಿವಾರಿಸುತ್ತದೆ. ಸ್ನೇಹಿತರೆ, ಗೋಮತಿ ನದಿಯಿಂದ ದೊರೆಯುವ ಗೋಮತಿ ಚಕ್ರವು ವಿಷ್ಣು ಮತ್ತು ಲಕ್ಷ್ಮೀ ದೇವನ ಪ್ರತಿರೂಪ. ತುಳಸಿ ಗಿಡದ ಹತ್ತಿರ ಗೋಮತಿ ಚಕ್ರಗಳನ್ನು ಮಣ್ಣಿನೊಳಗೆ ಇಡುವುದರಿಂದ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ ಹಾಗೂ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತದೆ. ಸ್ನೇಹಿತರೆ, ಅರಿಶಿನ ಶುಭದ ಸಂಕೇತ. ಅರಿಶಿನ ಕೊಂಬಿಗೆ ಅತ್ಯಂತ ಮಹತ್ವವಿದೆ. ಇದನ್ನು ಪವಿತ್ರವಾದ ತಾಳಿ ಎಂದೇ ಪರಿಗಣಿಸಲಾಗಿದೆ. ಗುರುವಾರರಂದು ಒಂದು ಅರಿಶಿಣದ ಕೊಂಬನ್ನು ಅರಿಶಿಣದ ದಾರಕ್ಕೆ ಕಟ್ಟಿ ಅದನ್ನು ತುಳಸಿ ಗಿಡಕ್ಕೆ ಕಟ್ಟುವುದರಿಂದ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ, ಧನ ಮತ್ತು ಅದೃಷ್ಟವನ್ನು ಆಕರ್ಷಿಸುತ್ತದೆ. ಗಿಡ ಸಣ್ಣದಾಗಿದ್ದರೆ, ಕಟ್ಟಲು ಸಾಧ್ಯವಾಗದಿದ್ದರೆ ತುಳಸಿ ಗಿಡದ ಸಮೀಪದಲ್ಲಿ ಮಣ್ಣಿನೊಳಗೆ ಇಡಿ.
ಪ್ರತಿದಿನ ಸಂಜೆ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ತುಳಸಿ ದೇವಿ ಹಾಗೂ ವಿಷ್ಣುವನನ್ನು ಪ್ರಾರ್ಥಿಸಿಕೊಳ್ಳಬೇಕು. ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಬಹುದು. ಈ ಸುಲಭ ಕ್ರಮದಿಂದ ಲಕ್ಷ್ಮಿಯನ್ನು ಪ್ರಸನ್ನಗೊಳಿಸಿ ವಿಷ್ಣುವಿನ ಆಶೀರ್ವಾದವನ್ನು ತರುತ್ತದೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಸುಧಾರಣೆ ಉಂಟಾಗುತ್ತದೆ. ಸ್ನೇಹಿತರೆ, ತುಳಸಿ ಗಿಡ ಸಹಜವಾಗಿ ಒಣಗಿದಾಗ ಅದರ ಬೇರನ್ನು ತೆಗೆದು ಹಣದ ಪೆಟ್ಟಿಗೆ ಅಥವಾ ಲಾಕರ್ನಲ್ಲಿ ಇಡುವುದರಿಂದ ಧನದ ಹರಿವು ಹೆಚ್ಚಾಗುತ್ತದೆ. ಮನೆ ಬಾಗಿಲಿಗೆ ತುಳಸಿ ಬೇರನ್ನು ಕಟ್ಟುವುದರಿಂದ ವಾಸ್ತು ದೋಷಗಳು ನಿವಾರಣೆಯಾಗಿ ಸಕಾರಾತ್ಮಕ ಶಕ್ತಿ ಮನೆಯೊಳಗೆ ಹರಿಯುತ್ತದೆ, ಶುಭ ಮತ್ತು ಸೌಭಾಗ್ಯವನ್ನು ತರುತ್ತದೆ. ಸ್ನೇಹಿತರೆ, ತುಳಸಿ ಹತ್ತಿರ ಚಪ್ಪಲಿ, ಕಸದ ಬುಟ್ಟಿ, ಮುಳ್ಳಿನ ಗಿಡಗಳು ಇಡುವುದು ಅಶುಭಕರ. ಏಕಾದಶಿಯ ದಿನದಂದು, ಭಾನುವಾರ ಹಾಗೂ ವಿಶೇಷ ದಿನಗಳಲ್ಲಿ ತುಳಸಿ ಎಲೆಗಳನ್ನು ಕಿತ್ತಬಾರದು. ಇದು ಮಹಾಲಕ್ಷ್ಮಿ ದೇವಿಯನ್ನು ಕೋಪಗೊಳಿಸುತ್ತದೆ ಮತ್ತು ಮನೆಯೊಳಗೆ ಬಡತನವನ್ನು ತರಬಹುದು. ಸ್ನೇಹಿತರೆ, ವಿಡಿಯೋ ನೋಡಿದ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳು ಕರಗಿ ಶ್ರೀ ಲಕ್ಷ್ಮೀನಾರಾಯಣರ ಕೃಪೆ ಹೆಚ್ಚಾಗಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನಮೋ ನಾರಾಯಣ ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರ.